ನಮಸ್ತೆ ಬಂಧುಗಳೇ, Govinda Saviruchi GVR all round channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. You tube ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಡಲೆ ಹಿಟ್ಟು ಇಲ್ಲದೆ ಕಾಂದಾ ಬಜ್ಜಿಯನ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ಬಂಧುಗಳೇ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಕಾಂದಾ ಬಜ್ಜಿ ಮಾಡಬೇಕು ಅಂದರೆ ಕಡಲೆ ಹಿಟ್ಟು ಬೇಕು ಅಂತ ಮೈಂಡ್ನಲ್ಲಿ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಆದರೆ ನಾವು ಇವತ್ತಿರೋ ತೋರಿಸ್ತಾ ಇರುವಂಥ ರೆಸಿಪಿಯಲ್ಲಿ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾನೆ ಇಲ್ಲ. ಕಡಲೆ ಹಿಟ್ಟು ಇಲ್ಲದೇ ತುಂಬ ರುಚಿಯಾಗಿ ಗರಿಗರಿಯಾಗಿ ಎಷ್ಟು ಸರಳವಾಗಿ ಮಾಡಬೇಕನ್ನುವ ವಿಧಾನನ ತೋರಿಸ್ಕೊಡ್ತಾ ಇದ್ದೀನಿ. ಕೆಲವರಿಗೆ ಕಡಲೆ ಹಿಟ್ಟು ತಿಂದರೆ ಡೈಜೆಷನ್ ಪ್ರಾಬ್ಲಮ್ಮು, ಅಸಿಡಿಟಿ ಆಗ್ತಾ ಇರುತ್ತೆ. ಕೆಲವೊಂದು ಸಮಸ್ಯೆಗೆ ಡಾಕ್ಟರ್ ಕಡಲೆಬೇಳೆ ತಿನ್ಬೇಡ ಅಂತ ಹೇಳಿರ್ತಾರೆ. ಅಂಥವ್ರಿಗಂತೂ ತುಂಬಾ ಯೂಸ್ ಆಗುತ್ತೆ ಬಂಧುಗಳೇ. ಸಖತ್ತಾಗಿರುತ್ತೆ, ಎಷ್ಟು ಹೊತ್ತಿಟ್ರು ಕೂಡ ಇಷ್ಟೇ ಗರಿಗರಿಯಾಗಿರುತ್ತೆ. ಬನ್ನಿ ಹಾಗಾದ್ರೆ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ನೋಡ್ರಿ, ಒಂದು ಈರುಳ್ಳಿಯನ್ನ, ದೊಡ್ಡ ಗಾತ್ರದ ಈರುಳ್ಳಿಯನ್ನ ಉದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದು ಹಾಕೊಂಡೆ. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಕಟ್ ಮಾಡ್ಕೊಳ್ಳಿ. ಇದು ಒಂದು ಆಲೂಗಡ್ಡೆಯನ್ನ ಸಿಪ್ಪೆಯನ್ನ ತೆಗೆದು ಇದು ಕೂಡ ನಿಮ್ಗೆ ಎಷ್ಟು ಸಣ್ಣಗೆ ನಿಮಗೆ ಸಾಧ್ಯನೋ ಈವನ್ನಲ್ಲಿ ನೀವು ಉದ್ದಕ್ಕೆ ಈವನ್ನಲ್ಲಿ ನೀವು ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಈಗ ಇದನ್ನ ನೀರಿನಲ್ಲಿ ಹಾಕಿಟ್ಕೊಂಡಿದ್ದೆ ನಾನು ರೆಡಿ ಮಾಡಿಕೊಂಡು ಅದನ್ನಿಲ್ಲಿ ಹಾಕ್ತಾ ಇದ್ದೀನಿ. ನಾವು ಆಲೂಗಡ್ಡೆ ಯಾವತ್ತಿಗೂ ನಾವು ಪೀಸ್ ಮಾಡಲಿ ತುರಿಲಿ ಅದನ್ನು ಇಮಿಡಿಯೇಟಾಗಿ ನೀರಿನಲ್ಲೇ ಹಾಕಬೇಕು, ಇಲ್ಲ ಅಂದರೆ ಕಲರ್ ಚೇಂಜ್ ಆಗುತ್ತೆ. ಈಗ ನೀರನ್ನೆಲ್ಲ ತೆಗೆದು ಆಲೂಗಡ್ಡೆ ಮಾತ್ರ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡೆ. ಅರ್ಧ ಕಪ್ಪಿನಷ್ಟು ಕರಿಬೇವನ್ನು ಕಟ್ ಮಾಡಿಟ್ಕೊಂಡಿದ್ದೆ ಫ್ರೆಶ್ ಇದು, ಅದನ್ನು ಹಾಕ್ಕೊಂಡೆ. ಒಂದು ಬೆಳ್ಳುಳ್ಳಿ ಕಟ್ ಮಾಡಿದ್ದು ಹಾಕ್ಕೊಂಡೆ. ಒಂದು 2 ಹಸಿಮೆಣಸಿನ್ಕಾಯನ್ನ ಕಟ್ ಮಾಡಿರೋದು, ಒಂದು ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಸ್ಪೂನಷ್ಟು ಜೀರಿಗೆ. ಈ ಪಕೋಡ ಬಜ್ಜಿ ಮಾಡಬೇಕಂದ್ರೆ ನಮಗೆ ಮೇನ್ ಇಂಗ್ರೀಡಿಯೆಂಟ್ ಅಂತಂದರೆ ನಮಗೆ ಓಂಕಾಳು, ಅಜ್ವಾನ. ಈ ಅಜ್ವಾನ ನೋಡಿ ಬಂಧುಗಳ ರುಚಿ ಹೆಚ್ಚಿಸೋದಲ್ದೇ ನಮ್ಮ ಡೈಜೆಷನ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಡೈಜೆಷನ್ ಮಾಡಲಿಕ್ಕೆ ನಂಬರ್ 1 ಅಂತಲೇ ಹೇಳ್ಬೋದು. ನಾವು ಅಜ್ವಾನನ ಮಿಸ್ ಮಾಡದೆ ಹಾಕಿ. ಒಂದು ಚಿಟಿಕೆ ಅರಿಶಿನ, ಚಿಕ್ಕ ಸ್ಪೂನಿಂದ 2 ಸ್ಪೂನ್ ಅಚ್ಚ ಖಾರದ ಪುಡಿ, ರುಚಿಗನುಸಾರ ಉಪ್ಪು. ಈ ಕ್ವಾಂಟಿಟಿಗೆ ನಾನು ಅರ್ಧ ಸ್ಪೂನಷ್ಟು ಪುಡಿ ಉಪ್ಪನ್ನು ಹಾಕೊಂಡೆ. ಇದು ನಿವಾಗ ನೀರು ಹಾಕದೆ ನೀಟಾಗಿ ಕೈಯಿಂದನೇ ಚೆನ್ನಾಗಿ ನಾವು ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಒತ್ತಿ ಒತ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲಿವರೆಗೆ ಮಿಕ್ಸ್ ಮಾಡ್ಕೋಬೇಕಂದ್ರೆ ಹಿಂಡಿದ್ರೆ ನೀರು ಬರಬೇಕು ನಮಗೆ, ಅಲ್ಲಿವರೆಗೆ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು. ಹಿಂಡ್ತಾ ಇದ್ದೀನಿ ನೋಡ್ರಿ, ನೀರು ಬರ್ತಾ ಇದೆ ಅಲ್ವಾ. ಇವಾಗ ಬೇರೆ ಎಲ್ಲ ಸಾಮಗ್ರಿಯನ್ನ ಸೇರಿಸೋಣ ಬನ್ನಿ. ಇದು ನೋಡ್ರಿ ಕಡಲೆ ಹಿಟ್ಟಲ್ಲ, ರೋಸ್ಟೆಡ್ ಚೆನ್ನ ಪೌಡರ್, ಹುರುಗಡಲೆ ಪೌಡರ್ ಒಂದು ದೊಡ್ಡ ಚಮಚದಿಂದ ಒಂದು ಚಮಚ ಹಾಕೊಂಡೆ ಬಂಧುಗಳೇ. ನೀವು ಟಿಫಿನ್ ತಿನ್ನೋ ಸ್ಪೂನ್ ಆದರೆ 2 ಸ್ಪೂನ್ ಹಾಕೊಳ್ಳಿ. ಹಾಗೆ ಸೇಮ್ ಮೆಜರ್ಮೆಂಟ್ ರೈಸ್ ಫ್ಲೋರು, ಅಕ್ಕಿ ಹಿಟ್ಟು.
ಇದು ಜೋಳದ ಹಿಟ್ಟು ಬಂಧುಗಳೇ. ಇದು ಒಂದು 4 ಸ್ಪೂನ್ ಇದೆ. ಸರಿ ಸುಮಾರಾಗಿ ನಾನೀಗ 5 ಸ್ಪೂನಷ್ಟನ್ನು ಹಾಕೋತೀನಿ. ಮೊದಲಿಗೆ ಇಷ್ಟು ಹಾಕೊಂಡು ನಾವೀಗ ರೈಸ್ ಫ್ಲೋರ್ ಎಷ್ಟು ಹಾಕೊಂಡಿವಲ್ವಾ ಅದರ ಡಬಲ್ ಹಾಕೊಂಡಿದ್ದೀನಿ ನಾನು ಇದನ್ನು ಜೋಳದ ಹಿಟ್ಟನ್ನು. ನಮ್ಮ ಜೋಳದ ಹಿಟ್ಟಿನ ಕ್ವಾಂಟಿಟಿ ಜಾಸ್ತಿ ಇರಬೇಕು. ನಾವು ಮಾಡ್ತಾ ಇರೋದಲ್ಲಿ ಜೋಳದ ಹಿಟ್ಟಿನಿಂದ ಬಂಧುಗಳೇ, ಹಾಗಾಗಿ ಇದು ಜೋಳದ ಹಿಟ್ಟಿನ ಪ್ರಮಾಣ ಜಾಸ್ತಿ ಇರಬೇಕು ನಮಗೆ. ಈಗ ನೋಡ್ರಿ, ಚೆನ್ನಾಗಿ ನಾವು ನೀರು ಹಾಕದೆ ಮೊದಲಿಗೆ ಜೋಳದ ಹಿಟ್ಟನ್ನು ಕಲಸ್ಕೊಳ್ಳೋಣ. ಇದರಲ್ಲಿ ನೋಡ್ರಿ ಜಾಸ್ತಿ ನಮಗೆ ಆಲೂಗಡ್ಡೆ ಈರುಳ್ಳಿ ಜಾಸ್ತಿ ಅನ್ನಿಸ್ತಾ ಇದೆ. ಇನ್ನೊಂದು ಸ್ಪೂನಷ್ಟು ನಾನಿಲ್ಲೇ ಹಾಕೋತಾ ಇದ್ದೀನಿ. ಸರಿ ಸುಮಾರಾಗಿ ಇಲ್ಲೇ ನಾನು ಒಂದು 5 ಸ್ಪೂನಷ್ಟು ಜೋಳದ ಹಿಟ್ಟನ್ನು ಹಾಕೊಂಡೆ. ಇದು ಆ್ಯಕ್ಚುಲ್ ಆಗಿ ನಾವು ಹೇಳ್ಬೇಕಂತಂದ್ರೆ ಜವ್ವಾರ್ ಕಾಂದಾ ಬಜ್ಜಿ ಅಂತಾನೆ ಹೇಳ್ಬೋದು ಬಂಧುಗಳೇ. ತುಂಬಾ ರುಚಿಯಾಗಿರುತ್ತೆ, ನಮ್ಮ ಆರೋಗ್ಯಕರವಾಗಿರುವಂತಹ ರೆಸಿಪಿ ಅಂತಾನೆ ಹೇಳ್ಬೋದು. ನಮ್ಮ ಜೋಳದ ಹಿಟ್ಟು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಈಗ ನೋಡ್ರಿ, ನಾವು ನೀರು ಹಾಕ್ದೇನೆ ಕಲಸಿರುವಂಥದ್ದು ನಮ್ಮ ಬ್ಯಾಟ್ರ ಉಂಡಿ ಕಟ್ಟಿದ್ರೆ ಉಂಡಿ ಮಾಡ್ಲಿಕ್ಕೆ ಆಗ್ಬೇಕು. ಅಲ್ಲಿವರೆಗೆ ಸ್ವಲ್ಪ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ಳಿ, ಜಾಸ್ತಿ ನೀರು ಹಾಕೊಳ್ಳಿಕ್ಕೆ ಹೋಗಬೇಡಿ. ಇದರಲ್ಲಿ ನೋಡ್ರಿ, ನಾನು ತೋರಿಸ್ತೀನಿ ನಿಮಗೆ. ಬರೀ ಒಂದು 2 ಸ್ಪೂನಷ್ಟು ನೀರನ್ನು ಮಾತ್ರ ಯೂಸ್ ಮಾಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಹಾಕೊಡ್ರಿ, ಹಿಂಗೆ ಚಿಮ್ಕರಿಸ್ಕೊಡ್ರಿ ನೀವು ಸ್ವಲ್ಪ ಸ್ವಲ್ಪನೇ ಹಿಂಗೆ ಚಿಮ್ಕರಿಸ್ಕೊಂಡು ಇದನ್ನ ಹಿಂಗೆ ಗಟ್ಟಿ ಕಲಸ್ಬಾರ್ದ್ರಿ, ಇದೇ ರೀತಿನ ಕಲಸ್ಬೇಕು ನಾವು. ಅಂದರೆ ನಮ್ಮ ಪಕೋಡ ಅನ್ನೋದು ಏನಾಗುತ್ತೆ, ಹಗುರವಾಗುತ್ತೆ, ಗಟ್ಟಿಗಾಗಲ್ಲ. ನೋಡ್ರಿ, ಈ ರೀತಿ ಕಲಸ್ಬೇಕು ನಾವು. ನಾವು ಬಜ್ಜಿ ಹಿಟ್ಟು ಕಲಿಸಿದಂಗೆ ಗಟ್ಟಿಗೆ ಕಲಸಿ ತಿರುವಾಡ್ಲಿಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಹೀಗಿರ್ಬೇಕು ನಮ್ಮ ಬ್ಯಾಟ್ರ್. ಹಿಂಗೆ ಕೈಯಿಂದ ಹಗುರವಾಗಿನೇ ಕಲಸ್ಬೇಕು ನಾವು. ಇವಾಗ ಪರ್ಫೆಕ್ಟ್ ಆಗಿದೆ ಈ ಬ್ಯಾಟ್ರ್ ನಮ್ಮ ಪಕೋಡ ಮಾಡ್ಲಿಕ್ಕೆ. ನೋಡ್ರಿ, ನೀರು ಎಷ್ಟಿದೆ, ಒಂದು ಎರಡೇ ಎರಡು ಚಮಚದಷ್ಟು ನೀರು ಯೂಸ್ ಮಾಡ್ಕೊಂಡಿದ್ದೀನಿ ಬಂಧುಗಳೇ. ಈಗ ನೋಡ್ರಿ, ಆಲ್ರೆಡಿ ನಾವು ಎಣ್ಣೆಯನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡಿದ್ದೀವಿ. ಒಂದೇ ಸಲ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಈ ಪಕೋಡ ಮಾಡಬೇಕು ಅಂತಂದ್ರೆ ನಾವು ಕಾಂದಾ ಬಜ್ಜಿ ಪಕೋಡ ಏನೇನೇ ಮಾಡಲಿ, ಫಸ್ಟ್ ನಾವು ಚೂರು ಹಾಕಿ ನೋಡ್ಬೇಕು ಬಂಧುಗಳೇ. ಎಣ್ಣೆಯಿಂದ ಅದು ಸಡನ್ಲಿ ಮೇಲೆ ಎದ್ದೇಳಬೇಕು, ಅವಾಗ ನಾವು ಬ್ಯಾಟ್ರನ್ನ ಬಿಡಬೇಕು. ಈಗ ಬ್ಯಾಟ್ರನ್ನ ಕೈಯಲ್ಲಿ ತಗೊಳ್ರಿ, ತಗೊಂಡು ಹೀಗೆ ಬಿಡ್ರಿ. ಈಗ ಸ್ವಲ್ಪ ಪ್ರೆಸ್ ಮಾಡಿ ಹೀಗೆ ಬಿಡ್ತಾನೇ ಹೋಗಬೇಕು. ಅದು ಹೇಗನೇ ಬೀಳಿ ಬಂಧುಗಳೇ, ಅದು ಹೇಗೆ ಬಿದ್ದರೂ ಪರವಾಗಿಲ್ಲ, ಹೀಗೇನೆ ಬಿಡ್ಬೇಕು ನಾವು. ನಾವು ಕಾಂದಾ ಬಜ್ಜಿ ಮಾಡಬೇಕು ಅಂತಂದರೆ ಕಾಂದಾ ಬಜ್ಜಿಯ ಮಾಡುವ ಪ್ರೊಸೀಜರ್ ಇದು ಬಂಧುಗಳೇ. ಈಗ ನೋಡ್ರಿ, ನಾವು ಹೈ ಫ್ಲೇಮ್ನಲ್ಲೇ ಮಾಡ್ಬೇಕಿದನ್ನ, ಲೋ ಫ್ಲೇಮ್ನಲ್ಲೇ ಮಾಡಲಿಕ್ಕೆ ಹೋಗಬೇಡಿ. ಫಸ್ಟ್ ಹಾಕೋ ಮುಂದೆ ಮಾತ್ರ ಲೋ ಫ್ಲೇಮ್ನಲ್ಲಿ ಮಾಡ್ಕೊಡ್ರಿ, ಹಾಕೋದಾದ ಮೇಲೆ ಹೈ ಫ್ಲೇಮ್ ಮಾಡ್ಕೊಡ್ರಿ. ಇವು ನೋಡ್ರಿ, ನಮಗೆ ಚೆನ್ನಾಗಿ ನಮಗೆ ಸ್ಟಿಪ್ ಆಯಿತು ಅಂದಾಗ ಇದನ್ನ ಹೊಳ್ಳಿಸಿ ಹಾಕೋಬೇಕು ಬಂಧುಗಳೇ. ಈಗ ನೋಡ್ರಿ, ಹಿಂಗೆ ಹೊಳ್ಳಿಸಿ ಹಾಕೊಡ್ರಿ. ಹೊಳ್ಳಿಸಿ ಹಾಕೊಂತ ಹಾಕೊಂತ ನಾವು ಚೆನ್ನಾಗಿ ಇದನ್ನ ಹೊಂಬಣ್ಣ ಬರುವಾಗೆ ಕ್ರಿಸ್ಪಿ ಆಗುವವರೆಗೆ ಫ್ರೈ ಮಾಡ್ಕೋಬೇಕು ಬಂಧುಗಳೇ. ಅದ್ರಲ್ಲಿ ನಮ್ಗೆ ಗರಿ ಗರಿ ಆಗಿರೋ ಸೌಂಡು ಕೂಡ ಕೇಳ್ತಾ ಇರುತ್ತೆ. ಇವಾಗ ನೋಡ್ರಿ, ಗ್ಯಾಸ್ ಫ್ಲೇಮನ್ನು ಲೋ ಮಾಡಿಕೊಂಡು ನಮಗೆ ತುಂಬಾನೇ ಕ್ರಿಸ್ಪಿ ಆಗಿದೆ, ಗರಿ ಗರಿ ಆಗ್ತಾ ಇದೆ, ಇನ್ನು ಆಗ್ತಾ ಇದೆ ಅನ್ನುವ ಪ್ರೊಸೀಜರ್ನಲ್ಲಿ ಫ್ಲೇಮನ್ನು ಲೋ ಮಾಡಿ ಚೆನ್ನಾಗಿ ನಾವೀಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗಿಸ್ಕೊಂತ ನಮಗೆ ಎಣ್ಣೆಯಲ್ಲಿ ಗಲ್ಗಲ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಅವಾಗ ನಾವು ಇದನ್ನ ಎಣ್ಣೆಯಿಂದ ಹೊರಗೆ ತೆಗಿಬೇಕು. ಇವಾಗ ನೋಡ್ರಿ ಪರ್ಫೆಕ್ಟ್ ಆಗಿದೆ. ನಾ ಎಣ್ಣೆಯಿಂದ ಇದನ್ನ ಹೊರಗೆ ತೆಗಿತೀನಿ ಬಂಧುಗಳೇ. ಈಗ ನಾವು ಮಾಡೋದ್ರಿಂದ ನೀವು ಎಷ್ಟು ಹೊತ್ತಿಟ್ರು ಕೂಡ ಅಷ್ಟೇ ಗರಿಗರಿ ಇರುತ್ತೆ. ನೀವು ಬೆಳಿಗ್ಗೆ ಮಾಡಿಟ್ಟು ಸಾಯಂಕಾಲ ಕೂಡ ಇದನ್ನ ತಿಂದರೂ ಕೂಡ ಅಷ್ಟೇ ಗರಿಗರಿ ಆಗಿರುತ್ತೆ ಬಂಧುಗಳೇ. ಈ ತಟ್ಟೆಯಲ್ಲಿ ಹಾಕಿದ್ರೆ ಸೌಂಡ್ ನಿಮಗೆ ಕೇಳಿರ್ಬೋದು ನೋಡ್ರಿ, ಎಷ್ಟು ಗರಿಗರಿ ಆಗಿದೆ ಅಂತ. ಈಗ ನೋಡ್ರಿ ಇನ್ನೊಂದ್ಸಲ ಮಾಡೋದನ್ನ ತೋರಿಸ್ತೀನಿ ನೋಡ್ರಿ. ನಾನು ಹಿಟ್ಟು ಹಿಂಗ ಕೈಯಾಗ ತಗೋರಿ, ಹಿಂಗೆ ಹಿಂಗೆ ತಗೊಂಡು ಹಿಂಗೆ ನೋಡ್ರಿ, ಹಿಂಗೆ ಪ್ರೆಸ್ ಮಾಡ್ಕೊತ ಬಿಟ್ಕೊತ ಬರ್ರಿ, ಹಿಂಗೆ ಉದುರಿಸ್ರಿ. ಹಿಂಗೆ ಅದನ್ನ ಹಿಂಗೆ ಸ್ವಲ್ಪ ಚಪಟಿ ಮಾಡ್ರಿ. ಹಿಟ್ಟು ಕೈಯಾಗ ತಗೊಂಡು ಸ್ವಲ್ಪ ಚಪಟಿ ಮಾಡ್ಕೊರಿ. ಹಿಂಗೆ ಚಪಟಿ ಮಾಡಿಕೊಂಡು ಹಿಂಗೆ ಉದುರಿಸ್ರಿ. ಆ ಎಣ್ಣೆ ಒಳಗೆ ಎಷ್ಟು ಹಿಡಿತೈತಿ ಅಷ್ಟ ಹಾಕ್ರಿ. ಇದು ನೊರೆ ನೊರೆ ಬರ್ತಿರ್ತೈತ್ರ, ಹುಷಾರಾಗಿ ಹಾಕ್ರಿ. ಹಾಕ್ಬೇಕಾದ್ರೆ ಮಾತ್ರ ನೆನಪಿನಲ್ಲಿ ಇರಲಿ, ಗ್ಯಾಸ್ ಫ್ಲೇಮನ್ನು ಲೋ ಮಾಡ್ಕೊಳ್ರಿ. ಈಗ ನೋಡ್ರಿ ಚೆನ್ನಾಗಿ ನಮ್ಮ ಫ್ರೈ ಆಗ್ತಾ ಇದೆ. ಫ್ರೈ ಆದ ನಂತರ ನೋಡ್ರಿ ಎರಡೂ ಕಡೆ ನಮ್ ಚೆನ್ನಾಗಿ ಫ್ರೈ ಆಗಿದೆ, ಗರಿ ಗರಿ ಆಗಿದೆ. ಇದನ್ನು ಕೂಡ ಇವಾಗ ನಾವು ಈಗ ಈವನ್ ಆಗಿ ನಮಗೆ ಫ್ರೈ ಆಗಬೇಕು ಅಂದ್ರೆ ಅದು ನಮ್ಮ ಸಲಾಕೆಯಿಂದ ಏನಾಗುತ್ತೆ, ಇದು ಅಗ್ಲಗ್ಲ ಇರ್ತಲ್ಲ ಬಂಧುಗಳೇ, ಅದಕ್ಕೆ ನಮಗೆ ಹಿಂಗೆ ಮಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಒಂದು ಸಣ್ಣ ಸ್ಪೂನಿನಿಂದ ಹಿಂಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ನೋಡ್ರಿ, ಇದನ್ನು ಕೂಡ ನಾನು ಜಾಲಿ ಸೌಟಿನಿಂದ ಹೊರಗಡೆ ತೆಗಿತಾ ಇದ್ದೀನಿ. ವಾವ್, ನೋಡ್ರಿ ಎಷ್ಟು ಸೂಪರಾಗಿ ಬಂದಿದೆ ಅಂತ ನಮ್ಮ ಕಾಂದಾ ಬಜ್ಜಿ. ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ ಬಂಧುಗಳೇ. ಇವಾಗ ಮಳೆ ಕೂಡ ಬರ್ತಾ ಇದೆ. ಈಗ 2 ದಿವಸದಿಂದ ಧಾರಾಕಾರವಾಗಿ ಮಳೆ ಬರ್ತಾ ಇದೆ ಬಂಧುಗಳೇ. ಈ ಮಳೆ ಚಳಿಗೆ ನಮಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅನ್ನಿಸ್ತಾ ಇರುತ್ತೆ. ಈ ಕಾಂದಾ ಬಜ್ಜಿ ಸಖತ್ತಾಗಿರುತ್ತೆ ಬಂಧುಗಳೇ. ನಮ್ಮ ಟೀ ಟೈಮಿಗಾಗಿರ್ಬೋದು, ನಮ್ಮ ಯಾವಾಗನ ಚಿಕ್ಕ ಪುಟ್ಟ ಹಸಿವಿಗೆ, ಈಗ ಏನಾದರೂ ನಮಗೆ ನಾಲ್ಗೆ ರುಚಿ ಹೊಸ ರುಚಿ ಬೇಕು ಅಂತ ಕೇಳ್ತಾ ಇರುತ್ತೆ, ಆವಾಗ ನೀವು ಮಾಡ್ಕೋಬಹುದು ಇದನ್ನ. ತುಂಬ ಅಂದರೆ ತುಂಬಾನೇ ಸಖತ್ತಾಗಿರುತ್ತೆ ಬಂಧುಗಳೇ. ಜೋಳದ ಹಿಟ್ಟಂತೂ ಎಲ್ಲರ ಮನೇಲಿ ಸರ್ವೇ ಸಾಮಾನ್ಯ ಇದ್ದೇ ಇರುತ್ತೆ. ಒಂದೇ ಒಂದು ಮುಷ್ಟಿಯಷ್ಟು ನೀವು ಹುರ್ಗಡ್ಲೆಯನ್ನ ಮಿಕ್ಸಿಗೆ ಹಾಕಿ ಇದನ್ನ ರೆಡಿ ಮಾಡ್ಕೋಬಹುದು ಬಂಧುಗಳೇ. ತಪ್ಪದೇ ಒಂದ್ಸಾರಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಒಂದು ಲೈಕ್ ಕೊಡ್ರಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಇವಾಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಪೀಸ್ ಪೀಸ್ ಇವಾಗ ತಿಂದು ಕೂಡ ತೋರಿಸ್ತೀನಿ, ಸೌಂಡ್ ಕೇಳ್ರಿ. ಕೇಳಿದ್ರೆ ಹೌದಿಲ್ರಿ, ತುಂಬ ಅಂದರೆ ತುಂಬಾನೇ ಸರಿಯಾಗಿ ಬರುತ್ತೆ ಬಂಧುಗಳೇ. ತುಂಬ ಗರಿ ಗರಿ ಆಗಿರುತ್ತೆ. ಇಲ್ಲಿ ನೋಡ್ರಿ ಇದು ಎಷ್ಟು ದಪ್ಪ ಆಗಿದೆ ನೋಡ್ರಿ. ಅದು ಹ್ಯಾಗನ ಬಿಳಿ ನೀವು ಕರಿಬೇಕಾದ್ರೆ ಏನೂ ಟೆನ್ಷನ್ ತಗೋಬೇಡ್ರಿ. ನೀವು ದಪ್ಪಗಾಗಲಿ ತೆಳ್ಳಗಾಗಲಿ ತುಂಬಾನೇ ಕ್ರಿಸ್ಪಿ ಆಗೈತೆ. ಇದು ಎಷ್ಟು ದಪ್ಪಗಿದೆ ನೋಡ್ರಿ, ಅದನ್ನು ಕೂಡ ತಿಂದು ತೋರಿಸ್ತೀನಿ, ಸೌಂಡ್ ಕೇಳ್ರಿ. ಕೇಳಿದ್ರು ಹೌದಿಲ್ರಿ, ಎಷ್ಟು ಕ್ರಿಸ್ಪಿ ಆಗಿರುತ್ತೆ ಅಂದ್ರೆ ಅಷ್ಟು ಕ್ರಿಸ್ಪಿ ಆಗಿರುತ್ತೆ ಬಂಧುಗಳೇ. ಅರ್ಥ ಆಯ್ತಲ್ವಾ ಯಾವ ರೀತಿ ಮಾಡೋದಂತ? ಒಂದೇ ಒಂದ್ಸಾರಿ ಟ್ರೈ ಮಾಡ್ರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡ್ರಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡ್ರಿ ಬಂಧುಗಳೇ. ಇವತ್ತಿನ ರೆಸಿಪಿಯನ್ನ ಮುಗಿಸೋಣ. Thanks for watching. Bye.